ಮದ್ದೂರು ಬಳಿಕ ದಾವಣಗೆರೆಯಲ್ಲೂ ಕಲ್ಲು ತೂರಾಟ. ಹಿಂದೂಗಳ ಮನೆಗಳ ಮೇಲೆ ಕಲ್ಲು ತೂರಿದ ಪುಂಡರು. ದಾವಣಗೆರೆಯ ಕಾರ್ಲ್ ಮಾರ್ಕ್ಸ್ ನಗರದಲ್ಲಿ ನಡೆದಂತ ಘಟನೆ ಇದು. ಫ್ಲೆಕ್ಸ್ ವಿಚಾರಕ್ಕೆ ಎರಡು ಕೋಮಿನ ಮಧ್ಯೆ ಗಲಾಟೆ ಶುರುವಾಗಿದೆ. ಮೊಹಮ್ಮದ್ ಫ್ಲೆಕ್ಸ್ ಹಾಕಿದ್ದಕ್ಕೆ ಹಿಂದೂಗಳು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಹಿಂದೂಗಳು ಮಲಗಿದ ನಂತರ ಮನೆಗಳ ಬಾಗಿಲಿಗೆ ಕಲ್ಲೆಸೆದಿದ್ದಾರೆ. ದಾವಣಗೆರೆಯ ಕಾರ್ಲ್ ಮಾರ್ಕ್ಸ್ ನಗರದಲ್ಲಿ ನಡೆದಂತ ಘಟನೆ ಇದು. ಪೊಲೀಸರು ಎಂಟ್ರಿ ಆಗ್ತಾ ಇದ್ದಂತೆ ಕಿಡಿಗೇಡಿಗಳು ಓಡಿದ್ದಾರೆ. ಹಿಂದೂ ಮನೆಗಳ ಬಾಗಿಲುಗಳ ಬಳಿ ಕಲ್ಲುಗಳು ಬಿದ್ದಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೀವು. ಸುಳ್ಳು ಅಂತ ಹೇಳೋ ಹಾಗೆ ಇಲ್ಲ. ಕಲ್ಲುಗಳು ಬಿದ್ದಿದೆ ಮನೆ ಬಾಗ್ಲತ್ರ. ಹೆದರಿದ್ದಾರೆ ಮನೆ ಮಂದಿ. ಕಸ್ತೂರಮ್ಮ ಹಾಗೂ ಚಿತ್ರವೇಲು ಮನೆಗಳ ಮೇಲೆ ಕಲ್ಲೆಸೆದಿದ್ದಾರೆ. ಕಲ್ಲು ತೂರಾಟ ಘಟನೆಯ ಭೀಕರತೆಯನ್ನ ಬಿಚ್ಚಿಟ್ಟಿದ್ದಾರೆ ತಾಯಿ ಮಗಳು. ಕಂಗಾಲಾಗಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ ಯಾವ ರೀತಿ ಗೊಂದಲದ ಪರಿಸ್ಥಿತಿ ಇದೆ ಅಂತ. ಕಳೆದ ಮೂರು ದಿನದ ಹಿಂದೆ ಫ್ಲೆಕ್ಸ್ ಹಾಕಿದ್ರು. ಆದ್ರೆ ಮತ್ತೆ ಪ್ರಯತ್ನ ಪಟ್ಟಿರೋದು ಹಿಂದೂಗಳ ಮನೆ ಮುಂದೆನೆ ಫ್ಲೆಕ್ಸ್ ಹಾಕಬೇಕು ಅಂತ. ಆಗ ಹಿಂದೂಗಳ ಆಕ್ಷೇಪ ಮಾಡಿದ್ದಾರೆ, ಯಾಕೆ ಇಲ್ಲಿ ಹಾಕ್ತಾ ಇದ್ದೀರಾ ಅಂತ. ಗಲಾಟೆ ಆಗಿದೆ, ಮಾತಿಗೆ ಮಾತು ಬೆಳೆದಿದೆ. ಹಿಂದೂಗಳ ಮನೆಗೆ ಕಲ್ಲು ಹೊಡೆದಿದ್ದಾರೆ. ಒಂದು ಫ್ಲೆಕ್ಸ್ ವಿಚಾರಕ್ಕೆ ಎರಡು ಕೋಮಿನ ಮಧ್ಯೆ ಶುರುವಾದಂತ ಗಲಾಟೆ. ಹಾಗಾದ್ರೆ ಉದ್ದೇಶಪೂರ್ವಕವಾಗಿಯೇ ಖ್ಯಾತೆ ತೆಗೆದ್ರ ಕಿಡಿಗೇಡಿಗಳು? ಮೂರು ದಿನದ ಹಿಂದೆ ಈ ಮೊಹಮ್ಮದ್ ಫ್ಲೆಕ್ಸ್ ಅನ್ನ ಅಳವಡಿಸಿದ್ರು. ನೀರಿನ ಟ್ಯಾಂಕ್ ಬಳಿ ಫ್ಲೆಕ್ಸ್ ಅನ್ನ ಅಳವಡಿಸಲಾಗಿತ್ತು. ನಿನ್ನೆ ಹಿಂದೂ ಮನೆ ಮುಂದೆ ಫ್ಲೆಕ್ಸ್ ಹಾಕೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅಂತ ಅಲ್ಲಿ ಜನ ಆರೋಪ ಮಾಡ್ತಾ ಇರೋದು. ಯಮನೂರಪ್ಪ ಅನ್ನೋರ ಮನೆ ಎದುರು ಫ್ಲೆಕ್ಸ್ ಅನ್ನ ಹಾಕೋದಕ್ಕೆ ಟ್ರೈ ಮಾಡಿದ್ರಂತೆ. ಆಗ ನಿರಾಕರಿಸಿದ್ದಾರೆ, ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಇಲ್ಲಿ ಹಾಕೋದು ಬೇಡ ಅಂತ ಹೇಳಿದ್ದಾರೆ. ಆಗ ಮಾತಿಗೆ ಮಾತಾಗಿದೆ. ಉದ್ದೇಶಪೂರ್ವಕವಾಗಿಯೇ ಹಿಂದೂಗಳ ಮನೆ ಮುಂದೆ ಫ್ಲೆಕ್ಸ್ ಹಾಕೋದಕ್ಕೆ ಪ್ರಯತ್ನ ಪಟ್ಟಿದ್ದು ಅಂತ ಆರೋಪ ಮಾಡ್ತಿದ್ದಾರೆ ಜನ. ಆಕ್ಷೇಪ ಮಾಡಿದ್ದಕ್ಕೆ ಎರಡು ಗುಂಪುಗಳ ನಡುವೆ ವಾಗ್ವಾದ ಆಗಿದೆ. ಈ ವೇಳೆ ಯಮನೂರಪ್ಪ ಗಂಗಮ್ಮ ದಂಪತಿ ಮೇಲೆ ಹಲ್ಲೆ ಮಾಡಿದಾರಂತೆ. ಪ್ರಶ್ನೆ ಮಾಡಿದ್ದಕ್ಕೆ ಮನೆಗ್ ನುಗ್ಗಿ ಗಲಾಟೆ ಮಾಡಿದ್ದಾರೆ ಅಂತ ದಂಪತಿ ಆರೋಪ ಮಾಡ್ತಾ ಇರೋದು. ಯಮನೂರಪ್ಪ ಅಳಿಯನಿಗೆ ತಲೆಗೆ ಪೆಟ್ಟು ಬಿದ್ದಿದೆ. ಗಾಯಾಳುಗಳು ದಾವಣಗೆರೆ ಚಿಗಟೇರಿ ಜಿಲ್ಲಾಸ್ಪತ್ರೆಗೆ ದಾಖಲಾಗಿದ್ದಾರೆ. ಒಂದು ಫ್ಲೆಕ್ಸ್ ವಿಚಾರಕ್ಕೆ ಶುರುವಾದಂತ ಗೊಂದಲ, ಗಲಾಟೆ, ಹಲ್ಲೆ ಕೂಡ ಮಾಡಿದ್ದಾರೆ ಅಂತ ಜನ ಆರೋಪ ಮಾಡ್ತಿದ್ದಾರೆ. ದಾವಣಗೆರೆ ಜಿಲ್ಲಾಸ್ಪತ್ರೆಗೆ ಗಾಯಾಳುಗಳು ದಾಖಲಾಗಿದ್ದಾರೆ. ಉದ್ದೇಶಪೂರ್ವಕವಾಗಿಯೇ ಅಲ್ಲೇ ಫ್ಲೆಕ್ಸ್ ಅಳವಡಿಕೆ ಮಾಡಬೇಕು ಅಂತ ಅವ್ರು ಪ್ರಯತ್ನ ಪಟ್ಟಿದ್ದು ಅಂತ ಜನ ಆರೋಪ ಮಾಡ್ತಿದ್ದಾರೆ.
ಹಿಂದೂಗಳನ್ನ ಟಾರ್ಗೆಟ್ ಮಾಡಿಲ್ಲ ಅಂತ ಮುಸ್ಲಿಂ ವ್ಯಕ್ತಿ ಹೇಳಿದ್ದಾರೆ. ಇಷ್ಟೆಲ್ಲ ಗಲಾಟೆ ಆದ ಮೇಲೆ ಉದ್ದೇಶಪೂರ್ವಕವಾಗಿಯೇ ಹಿಂದೂಗಳ ಮನೆ ಮುಂದೆ ಫ್ಲೆಕ್ಸ್ ಹಾಕೋದಕ್ಕೆ ಪ್ರಯತ್ನ ಪಟ್ರು ಅಂತ ಆರೋಪ ಮಾಡಿದ ಮೇಲೆ, ಹಲ್ಲೆ ಮಾಡಿದ್ರು, ಕಲ್ಲೆಸೆದ್ರು ಅನ್ನೋ ಆರೋಪ ಮಾಡಿದ ಮೇಲೆ ಮುಸ್ಲಿಂ ವ್ಯಕ್ತಿಯೊಬ್ರು ರಿಯಾಕ್ಟ್ ಮಾಡಿದ್ದಾರೆ, ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾವು ಟಾರ್ಗೆಟ್ ಮಾಡಿಲ್ಲ, ಯಾರೋ ಇಬ್ರು ಕಲ್ಲೆಸ್ತಿರ್ಬೋದು, ಎಲ್ರೂ ಅಲ್ಲ. ಕಾರ್ಲ್ ಮಾರ್ಕ್ಸ್ ನಗರದಲ್ಲಿ ಎಲ್ಲರೂ ನಾವು ಅನ್ಯೋನ್ಯವಾಗಿದ್ದೀವಿ, ಹಿಂದೂಗಳಿಗೆ ನಮ್ಮವರು ಯಾರೂ ಹಲ್ಲೆ ಮಾಡೋದಕ್ಕೆ ಹೋಗಿಲ್ಲ ಅಂತ ಮುಸ್ಲಿಂ ವ್ಯಕ್ತಿ ಹೇಳಿರೋದು.
ಕಲ್ಲು ಹೊಡೆದಿಲ್ಲ ಯಾರು ಸರ್, ಕಲ್ಲು ಯಾರು ಹೊಡೆದಿಲ್ಲ ಸರ್. ಇಲ್ಲಿ ಅಲ್ಲಿದ್ದ ಪೊಲೀಸರು ಏನೋ ಹುಡುಗರು ಓಡ್ ಬಂದಾರ, ಬೈ ಚಾನ್ಸ್ ಯಾರೋ ಒಬ್ಬರು ಮೂರು ಬಿದ್ದಾರ ಇಲ್ಲಿ.
ಏನು ಕಲ್ಲು ಹೊಡೆದಿದ್ದಾರೆ?
ಓಡ್ ಓಡ್ ಬರಬೇಕಾರೆ ಬಿದ್ದಾಗ ಯಾರೋ ಹಿಂದ್ಗಡೆ ಬರೋರು ಕಲ್ಲು ಹೊಡೆದಿರ್ಬೋದು, ಅದು ಯಾರಂತ ಗೊತ್ತಿಲ್ಲ. ಅವ್ರಿಗಂತೂ ಟಾರ್ಗೆಟ್ ಮಾಡಿ ಹೊಡೆಯೋಕೆ ಯಾರೂ ಹೋಗಿಲ್ಲ. ಎಲ್ಲರೂ ಎಲ್ಲರೂ ಒಂದೇ ಅಣ್ಣ ತಮ್ಮಂಗಿದ್ದೀವಿ ನಾವು ಇಲ್ಲಿ. ಅದು ಹೇಳೋದು ಬ ಇದು ವಿಷ ಬಿಡೋ ಕೆಲಸ ಮಾಡಬಾರ್ದು, ನನಗೆ ಟಾರ್ಗೆಟ್ ಮಾಡ್ಯಾರ ಅಂತೇಳಿ. ಅದು ಬಿಟ್ಟು ಎಲ್ಲರಿಗೂ ನಮಗೆ ಟಾರ್ಗೆಟ್ ಮಾಡ್ಯಾರ ಅಂದ್ರೆ ಈಗ ಎಲ್ಲರೂ ಓಡ್ ಬಂದಾಗ ಅವರು ಓಡೋಗ್ತಾರೆ ಹುಡುಗರು, ಸಣ್ಣ ಹುಡುಗರು ಬರ್ತಾರೆ, ದೊಡ್ಡವ್ರು ಬರ್ತಾರೆ. ಈ ಥರ ದೊಡ್ಡವ್ರು ಹೊಡೆದಾರ, ಸಣ್ಣವ್ರು ಹೊಡೆದಾರ ಗೊತ್ತಿಲ್ಲ. ಕಲ್ಲು
ಆದ್ರೆ ಯಾರೋ ಹೊಡೆದಿದ್ದಾರೆ. ಆದ್ರೆ ಹಾ, ಬೇಕಂತಲೇ ಅಲ್ಲ, ಯಾರೋ ಬೈ ಚಾನ್ಸ್ ಹೊಡೆದಿದ್ದಾರೆ ಅನ್ಸುತ್ತೆ.
ಯಾರು ಹೊಡೆದಿಲ್ಲ ಸರ್, ಬೇಕಂತ ಹೊಡೆದಿಲ್ಲ ಯಾರು, ಬೇಕಂತ ಹೊಡೆದಿಲ್ಲ, ಬೈ ಚಾನ್ಸ್ ಅಲ್ಲ ಸರ್. ಬರಬೇಕಾದ್ರೆ ಅಲ್ಲಿಂದ ಕಲ್ಲು ಹಿಡ್ಕೊಂಡ್ ಬಂದಿದ್ರು. ಓ ಪೊಲೀಸರು ಬಂದಾರಂದ್ರೆ ಕಲ್ಲು ಏನೋ ಬಿಸಾಕಿರ್ಬೋದು, ಮನೆಗಂತೂ ಯಾರು ಹೊಡೆದಿಲ್ಲ.
ಎದುರಿಸು ಯಾವ ವಿಚಾರ ಗಲಾಟೆ ಆಯ್ತು?
ಅದು ಮೊಹಮ್ಮದ್ ನಮ್ಮದು ಬ್ಯಾನರ್ ಹಾಕೋ ಸಲುವಾಗಿ, ಬ್ಯಾನರ್ ಇದು ಮಾಡೋ ಸಲುವಾಗಿ ಮೊಹಮ್ಮದ್ I love Mohammed ಅಂತ ಇತ್ತು.
ಏನಂತ ಬ್ಯಾನರ್ ಇತ್ತದು?
ಆ ಬ್ಯಾನರ್ ಸಲುವಾಗಿ ಸಲುವಾಗಿ ಆಗಿರೋದು.
ಯಾರು ಯಾರು ಕೇಳಿದ್ರು?
ಅಲ್ಲಿ ಹುಡುಗರು ಯಾ ಅಲ್ಲಿ ತಳಗ್ನವ್ರು ಏನೋ ಮಾಡ್ಕೊಂಡ್ರೆ ನಾವು ಇಲ್ಲಿ ಇದ್ವಿ ಎಲ್ಲರೂ. ಅಷ್ಟಕ್ಕೆ ಸಲುವಾಗಿ ನೋಡೋಕೆ ಹೋದಾಗ ಅವಾಗ ಪೊಲೀಸರು ಏನೋ ಅಡಸ್ಕೊಂಡ್ ಬಂದರು. ಅಷ್ಟರೊಳಗೆ ಎಲ್ಲರೂ ಓಡ್ ಬಂದಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.